ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಈ ನಿಮ್ಮ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಗುರುವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಪಂಚಾಂಗ ಜೊತೆಗೆ ಭಾಳ ಮುಖ್ಯವಾಗಿ ನಾವು ಒಂದು ಎಲ್ಲ ವಿಡಿಯೋಸಲ್ಲೂ ಕೂಡ ಒಂದೊಂದು ವಿಚಾರಗಳನ್ನು ತಿಳಿಸ್ಕೊಳ್ತಲೇ ಬರ್ತಾ ಇದ್ದೇವೆ. ಈ ವಿಚಾರಗಳು ಖಂಡಿತವಾಗಿ ನಿಮಗೆ ಭಾಳಷ್ಟು ಪಾಸಿಟಿವ್ ವೈಬ್ಸ್ ಕೊಟ್ಟಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಭಾಳಷ್ಟು ವಿಚಾರಗಳನ್ನು ನಾವು ವಿನಿಮಯ ಮಾಡಿಕೊಂಡಾಗ ಕೆಲವೊಂದು ಮಂತ್ರದ ಮುಖೇನ, ಕೆಲವೊಂದು ತಂತ್ರಗಳ ಮುಖೇನ ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಒಂದು ರೀತಿಯಾಗಿ ಸಾಂತ್ವನ ಅಂತ ನೋಡಿದ್ವಿ. ಪ್ರತಿಯೊಬ್ಬರಿಗೂ ನಾನು ಹೇಳ್ತಕ್ಕಂಥ ವಿಚಾರ, ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಲ್ಲ. ಖಂಡಿತ ಪರಿಹಾರಗಳು ಮಾಡ್ತಕ್ಕಂಥದ್ದು ಆ ಒಂದು ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಬಿಟ್ಟರೆ ಬೇರೆ ಹೋಗಲಾಡಿಸೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಕರ್ಮಫಲ ಅಂತ ಕರೆದ್ವಿ. ಎಲ್ಲರೂ ಹೇಳ್ಬೋದು, ಗುರುಗಳೇ ದಿನ ಭವಿಷ್ಯ ತಪ್ಪು, ದಿನ ಭವಿಷ್ಯ ಸರಿ ಇಲ್ಲ, ಡೋಂಗಿಗಳು ಬಿಡ್ತೀರಾ, ಡೋಂಗಿ ಸ್ವಾಮಿ, ಇವೆಲ್ಲ ನಾನು ಕೇಳಿದ್ದೀನಿ, ಇಲ್ಲ ಅಂತಲ್ಲ. ಎಸ್, ಅಬ್ಸಲ್ಯೂಟ್ಲಿ, ಅದರಲ್ಲಿ ಡೌಟೇ ಬೇಡ. ಆದರೆ ಮನಸ್ಥಿತಿ ಯಾವ ರೀತಿ ಇರುತ್ತೆ ಇವತ್ತಿನ ಆ ದಿನ ನಡೀತಕ್ಕಂಥ ಪರಿಸ್ಥಿತಿಗಳಾದರೂ ಹೇಗಿರ್ಬೋದು, ಈ ವಿಚಾರಗಳನ್ನು ಜಸ್ಟ್ ಒಂದು ಅನಾಲಿಸಿಸ್ ಕೊಡ್ತಕ್ಕಂಥದ್ದು ಈ ದಿನದ ಭವಿಷ್ಯದ ತತ್ವ. ಅದು ಬಿಟ್ಟು ಹೀಗೇ ಆಗುತ್ತೆ ನೆವರ್. ದಶಾ ಭುಕ್ತಿ ಅಂತರ ಭುಕ್ತಿ ಈ ಮೂರರ ನಿರ್ಣಯದ ಮೇಲೆ ನಿಂತಿರ್ತಕ್ಕಂಥದ್ದು. ನಾವು ಏನಪ್ಪ ಅಂದರೆ the elements behind the five ಅಂದರೆ ಯಾವುದೇ ಒಂದು ಕಾರ್ಯಗಳು ನಡೀತಕ್ಕಂಥದ್ದು ಪಂಚತತ್ವ, ಪಂಚಭೂತ, ಪಂಚ ಎಲ್ಲವನ್ನ ಕರೆದ್ವಿ. ಯಾಕೆಂದರೆ ಪಂಚಮಹಾ ಒಂದು ತತ್ವ ಅಂತ ಕೂಡ ಕರೆದ್ವಿ. ಈ ಐದು ಸಂಘಾತಿಗಳ ಮೇ ಅಂದರೆ ಸಂಗತಿಗಳ ಮೇಲೆ ನಿಂತಿರ್ತಕ್ಕಂಥದ್ದು ಪ್ರಪಂಚ, ಹಾಗೆ ದಿನದ ಒಂದು ವಹಿವಾಟುಗಳು ಕೂಡ ನಿಂತಕ್ಕಂಥದ್ದು. ಈ ದಿನ ಭವಿಷ್ಯ ಚಂದ್ರನ ಒಂದು ಉಪಸ್ಥಿತಿಯನ್ನು ನೋಡಿಕೊಂಡು ಆ ಒಂದು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷವಾಗಿ ದಿನದ ಭವಿಷ್ಯದ ತತ್ವ. ಅನ್ಯಥಾ ಯಾರು ಭಾವಿಸ್ಕೊಂಡ್ರೆ ಅವರವರ ಒಂದು ಮಾಹಿತಿಗೆ ತಕ್ಕನಾಗಿ ಅಲ್ಪಜ್ಞಾನಿ ಮಹಾಗರ್ವಿ ಅಂತ ಕೂಡ ಕರೆ. ಏನಾದರೂ ತಿಳ್ಕೋಬೇಕು ಅಂದರೆ ಒಳ್ಳೆ ಕೇಳುಗರಾಗಬೇಕು. ಕೆಟ್ಟದ್ದನ್ನು ಕೂಡ ಒಳ್ಳೆಯದಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಈ ಜಗದ ನಿಯಮ. ನಿಜವಾಗ್ಲೂ ಅನೇಕ ವಿಚಾರಗಳಿದೆ. ಏನೇ ನೋಡಿ, ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಟರು ಪ್ರತಿ ದಿವಸ ನಾವು ಹುಲ್ಲನ್ನು ತುಳಿತಲೇ ಇರ್ತೀವಿ, ಗರಿಕೆಯನ್ನು ತುಳಿತಲೇ ಇರ್ತೀವಿ, ಅದು ಮತ್ತೆ ಮತ್ತೆ ಚಿಗುರ್ತಲೇ ಇರುತ್ತೆ, ಬೆಳೀತಲೇ ಇರುತ್ತೆ. ಆದರೂ ಒಂದಲ್ಲ ಒಂದು ದಿವಸ ತುಳಿದಾಗ ಅದ್ರ ಮೇಲೆ ಕೂತಾಗ ನಾವು ಅದು ಆ ತತ್ವವನ್ನೇ ಇಟ್ಕೊಂಡಿರಲ್ಲ. ಅದು ಏನು ನಾನು ತುಳಿದಿದ್ದಾನೆ ಅವನು, ನನ್ನ ಸಾಯಿಸಿದ್ದಾನೆ, ಹಾಳು ಮಾಡಿದ್ದಾನೆ, ಏನಿಲ್ಲ. ಇನ್ನೊಂದು ಏನಾದರೂ ಪಾರ್ಕಲ್ಲಿ ಕೂತ್ಕೊತೀವಿ, ಅಪ್ಪ ಎಷ್ಟು ಸೂಪರಾಗಿದೆಯಪ್ಪ, ಇವೆಲ್ಲ ಅನುಭವ ಬರುತ್ತಲ್ವ ನೋಡಿ. ಅಂಥ ತುಳಿದ್ರೂ ಕೂಡ ಒಳ್ಳೆಯದನ್ನು ಕೊಡ್ತಕ್ಕಂಥದ್ದು ಆ ಒಂದು ಹುಲ್ಲಿನ ತತ್ವ. ಹಾಗೆ ನಾವು ಬೆಳಿಬೇಕು ಅಂತಕ್ಕಂಥದ್ದು ನಮ್ಮ ಜೀವನದ ಗುರಿಯಾಗ್ಬೇಕು. ಬಿಟ್ಟರೆ ಬೇರೆ ಯಾವುದೇ ವಿಚಾರಗಳನ್ನ ತಿಳ್ಕೊಳ್ತಕ್ಕಂಥದ್ದಲ್ಲ. ಕೆಟ್ಟದ್ದನ್ನು ತೆಗೆದಾಕಣ, ಒಳ್ಳೆಯದನ್ನು ಮಾತ್ರ ಹೈಲೈಟ್ ಮಾಡೋಣ. ಆಟೋಮೆಟಿಕ್ಕಾಗಿ ಇವತ್ತು ಜಗತ್ತಲ್ಲಿ ಆ ಒಳ್ಳೆಯದು ಒಳ್ಳೆಯ ಕಾರ್ಯಗಳು ನಡೀತಕ್ಕಂಥದ್ದು ಆಟೋಮೆಟಿಕ್ಕಾಗಿ ಬರ್ತದೆ. ನಮ್ಮ ಮನಸ್ಥಿತಿ ಒಂದು ಸರಿ ಮಾಡಿಕೊಂಡ್ರೆ ಪರಿಸ್ಥಿತಿ ಸರಿಯಾಗುತ್ತೆ ಅನ್ನೋ ತತ್ವದ ಆಧಾರದ ಮೇಲೆ ದಿನ ಭವಿಷ್ಯ, ಬೇರೆ ಏನಿಲ್ಲ. ಈ ದಿನ ಗುರುವಾರ ಆಗಿರೋದ್ರಿಂದ ಪಂಚಾಂಗ ಯಾವ ರೀತಿ ಇರ್ತಕ್ಕಂಥದ್ದು ಇರುತ್ತೆ. ಸಪ್ತಮಿ ಇದು ಏಳನೇ ತಿಥಿ ಇರ್ತಕ್ಕಂಥದ್ದು, ಏಳನೇ ದುರ್ಗಾದೇವತೆಯ ಆರಾಧನೆಯ ಇರ್ತಕ್ಕಂಥದ್ದು. ಶುಕ್ಲಪಕ್ಷ, ಅತಿಗಂಡ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೇಳು ನಿಮಿಷದಿಂದ ಮೂರು ಗಂಟೆ ಆರು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಎರಡು ಗಂಟೆ ಐವತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಚಂದ್ರ ಧನುರಾಶಿ ಪೂರ್ವಾಷಾಢ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ಸಂಚಾರ. ಈ ದಿನ ಯಾವ ಯಾವ ವಿಚಾರಗಳಲ್ಲಿ ಅಭಿವೃದ್ಧಿ ಬರ್ತದೆ ನೋಡೋಣ. ಮೊದಲು ವಿಚಾರ ಮೇಷರಾಶಿಯವರ ಭವಿಷ್ಯ ಹೇಗಿರುತ್ತೆ ನೋಡಿ. ಮೇಷರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶುಕ್ರ, ಹಾಗೆ ಒಂಬತ್ತರ ಸ್ಥಾನ ಚಂದ್ರನಿದ್ದಾನೆ. ಈ ಒಂದು ವಿಶೇಷತೆ ಆದರೆ ಹೇಗೆ ಈ ವರ್ಷ ಏನಪ್ಪ ಅಂದರೆ, ಒಂದು ಏನ ಈ ಸಪ್ತಮ ಸ್ಥಾನ ಅಂದಾಕ್ಷಣಕ್ಕೆ ವ್ಯಾಪಾರ ವಹಿವಾಟುಗಳು ಎಕ್ಸೆಟ್ರಾ ಎಕ್ಸೆಟ್ರಾ, ಜೊತೆಗೆ ಮದುವೆ ವಿಚಾರಗಳು ಇವೆಲ್ಲ ಅಂತ ನೋಡಿದ್ವಿ. ಒಂದು ಹಿರಿಯರ ಮೂಲಕ ಒಂದು ಶುಭ ಕಾರ್ಯಗಳಿಗೆ ಪ್ರಶಸ್ತವಾಗಿರ್ತಕ್ಕಂಥ ದಿನ ನಡೀತಕ್ಕಂಥದ್ದು ಕೂಡ ನಿಮ್ಮ ಜಾತಕದಲ್ಲಿ ನಾವು ನೋಡ್ಬೋದು. ಹಾಗೆ ಇವತ್ತಿನ ಕಾನ್ಸಂಟ್ರೇಷನ್ ಜಾಸ್ತಿ ಧರ್ಮಯುತವಾಗಿರ್ತಕ್ಕಂಥದ್ದು ನೋಡ್ತೀವಿ, ಬಿಸ್ನೆಸ್ಸಲ್ಲಿ ಆ ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದು ನೋಡ್ತೀವಿ. ಸಂಗಾತಿ ಜೊತೆ ಉತ್ತಮ ಬಾಂಧವ್ಯ ಮನಸ್ತಾಪಗಳಿದ್ದರೆ ಈ ದಿನ ಒಂದು ರೀತಿಯಾಗಿ ಆ ಕನೆಕ್ಟಿವಿಟಿ ಅಂದರೆ ಹೊಂದಾಣಿಕೆ ಮಾಡ್ತಕ್ಕಂಥದ್ದು ತುಂಬ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಖಂಡಿತ ಈ ರೀತಿ ನ್ಯೂನತೆಗಳಿದ್ದರೆ ಈ ಒಂದು ದಿನದಲ್ಲಿ ಆ ಒಂದು ಮಾತುಕತೆಯ ಮೂಲಕ ಬಗೆಹರಿತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಖಂಡಿತ ಶುಭ ಇದೆ, ಒಳ್ಳೆಯದಾಗಲಿ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಕೋಪದಿಂದ ಅನರ್ಥಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕೋಪ ಅಥವಾ ಪ್ರಮಾಣವನ್ನು ಕಡಿಮೆ ಮಾಡಿ. ಇದ್ದಕ್ಕಿದ್ದಾಗೆ ತಮ್ಮ ಮಾತಿನಗಳಿಂದ ಮಾತಿನಿಂದ ಅನರ್ಥಗಳು ಬರಬಹುದು. ಸ್ವಲ್ಪ ಅದರ ಬಗ್ಗೆ ಚಿಂತನೆಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅಹಮ್ಮಿಂದ ಸ್ವಲ್ಪ ಸಮಸ್ಯೆ ಆದರೂ ಒಂದು ರೀತಿಯಾಗಿ ವಿಪರೀತ ರಾಜಯೋಗದ ತತ್ವ, ಕೆಲಸದಲ್ಲಿ ಶ್ರದ್ಧಾಭಕ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ತಮ್ಮ ಕೆಲಸ ಏನೇ ಬಂದರೂ ಕೂಡ ಕಷ್ಟಪಟ್ಟು ಮಾಡ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಮನಸ್ಥಿತಿ ಬರ್ತದೆ. ಆದರೆ ಅನ್ಯತಃ ಯಾರೊಟ್ಟಿಗೂ ಸಮಸ್ಯೆಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಒಂದು ಸಣ್ಣ ಕೆಲಸ, ಹಾಲಿಂದ ಮಾಡತಕ್ಕಂಥ ಪದಾರ್ಥಗಳನ್ನು ನೀವು ಹೊರಗಡೆ ಹೋಗಬೇಕಾದ್ರೆ ಯಾರಿಗಾನ ಸ್ವಲ್ಪ ಹಂಚತಕ್ಕಂಥ ಕೆಲಸ ಮಾಡಿ, ಇದರಿಂದ ಸ್ವಲ್ಪ ಮಟ್ಟಿಗೆ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಅಥವಾ ಶಿವನ ಆರಾಧನೆ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದು. ಹಾಗೆ ಈ ದಿನ ಮಿಥುನ ರಾಶಿಯವರ ದಿನದ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ. ಈ ದಿನ ಸಾಧ್ಯವಾದಷ್ಟು ಸಹಿತವಾಗಿ ನಿಮ್ಮ ಪ್ರೀತಿ ಪಾತ್ರರನ್ನು ಭೇಟಿ ಮಾಡ್ತಕ್ಕಂಥ ದಿನ, ಸಂಭಾಷಣೆಗಳು ನಡೀತಕ್ಕಂಥ ದಿನ, ಜೊತೆಗೆ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆಯನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಒಟ್ಟಾರೆಯಾಗಿ ಶೇರ್ ಮಾರ್ಕೆಟು ಈ ಥರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾಣ್ತಕ್ಕಂಥ ದಿನ. ಖಂಡಿತ ಒಂದು ಪಂಚಮ ಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಒಂದು ರೀತಿಯಾಗಿ ನಿಮ್ಮ ಬುದ್ಧಿ ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ, ಎಂಜಾಯ್ಮೆಂಟ್ ಮೂಡ್ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಶುಭವಿದೆ, ಒಳ್ಳೆಯದಾಗಲಿ. ಹಾಗೆ karkataka rashi ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಕಟಕ ರಾಶಿಯವರಿಗೆ ಖಂಡಿತ ಮೃಷ್ಟಾನ್ನ ಭೋಜನ, ಹಾಗೆ ಒಳ್ಳೆಯ ಬಟ್ಟೆ ಬರೆಗಳನ್ನು ತಗೊಳ್ತಕ್ಕಂಥದ್ದು, ಅಥವಾ ಈ ದಿನ ಸ್ವಲ್ಪ ಮಟ್ಟಿಗೆ ಕಾರ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ಸಾಲದ ಮೂ ಏನಾದರೂ ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಿದ್ದೆ ಅಂತಕ್ಕಂಥವ್ರಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಜ್ಯುವೆಲರೀಸ್ಗೆ ಕೂಡ ಈ ಆ್ಯಂಟಿಕ್ ಜ್ಯುವೆಲರೀಸ್ ಅಂಗಡಿ ಇರ್ತಕ್ಕಂಥವ್ರಿಗೆ ಒಂದಷ್ಟು ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಮನೆಯಲ್ಲಿ ಸುಖದ ವಾತಾವರಣ ಇರ್ತಕ್ಕಂಥ ದಿನ ಕೂಡ ಶುಭ ಇರ್ತಕ್ಕಂಥದ್ದಿರುತ್ತೆ, ಒಳ್ಳೆಯದಾಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರುತ್ತೆ. ಸ್ಪೋರ್ಟ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಮಾರ್ಗದರ್ಶಕ ಆಗ್ತಕ್ಕಂಥ ದಿನ. ಜೊತೆಗೆ ಈ ಎಗ್ ಎಕ್ಸಿಕ್ಯೂಟಿವ್ ಫೀಲ್ಡ್ಸು ಅಥವಾ ಈ ಸೇಲ್ಸ್ ಎಕ್ಸಿಕ್ಯೂಟಿವ್ಸು, ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕ್ರಿಯೇಟಿವ್ ಫೀಲ್ಡರ್ಗೆ, ಸಿನಿಮಾ ಫೀಲ್ಡರ್ಗೆ ಎಕ್ಸಲೆಂಟ್ ಡೇ ಕೂಡ ಆಗ್ತದೆ. ಒಂದು ಕ್ರಿಯೇಟಿವ್ ಸ್ಕ್ರಿಪ್ಟ್ ರೈಟಿಂಗ್ ಬರೆಯತಕ್ಕಂಥದ್ದು ಒಂದು ಕ್ರಿಯೇಟಿವ್ ಏನಿವತ್ತು ಇಷ್ಟು ಎಲ್ಲ ದಿನಕ್ಕಿನ್ನ ಈ ದಿನ ಅಷ್ಟೊಂದು ಪ್ರಾಮುಖ್ಯವಾಗಿ ಬರದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಸ್ವಲ್ಪ ಕೊಂಚ ಬದಲಾವಣೆಯ ಕಾಲ ಕೂಡ ನಾವು ನೋಡ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಈ ದಿನ ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಡ್ರೆಸ್ಸನ್ನು ಮೇಂಟೈನ್ ಮಾಡಿ, ಎಕ್ಸಲೆಂಟ್ ಡೇ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಒಂದಷ್ಟು ಈ ದಿನದ ವಹಿವಾಟುಗಳನ್ನು ನೋಡ್ತಕ್ಕಂಥದ್ದು, ಹಾಗೆ ಈ ದಿನ ಭಾಳ ವಿಶೇಷವಾಗಿ ಲಾ ಹಣಕಾಸಿನ ವಿಚಾರದಲ್ಲಿ ಖಂಡಿತ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ವ್ಯಾಪಾರ ವಹಿವಾಟುಗಳು ಕೂಡ ಶುಭವನ್ನು ತರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಹೆಚ್ಚಿನದಾಗಿ ತಮ್ಮ ಫ್ಯಾಮಿಲಿಗೆ ಮಹತ್ವವನ್ನು ಕೊಡ್ತಕ್ಕಂಥ ದಿನ ಈ ದಿನ. ಆಫೀಸ್ಗೆ ಹೋಗ್ತೀರಿ, ಮನೆಯವರ ನೆನಪಾಗಿ ಮ್ಯಾಕ್ಸಿಮಮ್ ಬೇಗ ಕೆಲಸಗಳಿರ್ತಕ್ಕಂಥದ್ದು, ಆ ಕೆಲಸ ಕೊನೆಯವರೆಗೂ ತುಂಬ ಲಾ five thirty four six o'clock ಆ ಥರ ಮಾಡ್ತಿರ್ತೀರ. ಆದರೂ ಇವತ್ತು ಯಾಕೋ ಬೇಗ ಬರಬೇಕು ಅಂತಕ್ಕಂಥ ಮನಸ್ಥಿತಿ, ಮನೆಯ ಮೇಲೆ ಕಾಳಜಿ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಂಗಾತಿಯ ಮೇಲೆ ಇವತ್ತಿನ ಕಾಳಜಿ ತುಂಬ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಖಂಡಿತ ಈ ಒಂದು ದಿನ ಶುಭವನ್ನು ತರ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಒಂದು ರೀತಿಯಾಗಿ ರಾಜಯೋಗದ ಕಾಲ ತುಲಾರಾಶಿಯವರಿಗೆ. ಆದರೆ ಪ್ರಯತ್ನದಿಂದ ಮಾತ್ರ ಸಫಲತೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸ ತಮ್ಮ ಮನಸ್ಸಿನ ಮೇಲೆ ನಿರ್ಧಾರಿತವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಭಾಳಷ್ಟು ಎಷ್ಟು ಶ್ರಮ, ಹಾಗೆ ಧಾರ್ಮಿಕತೆಯಲ್ಲೂ ಕೂಡ ಒಲವಿರ್ತಕ್ಕಂಥ ದಿನ ಖಂಡಿತ ಒಳ್ಳೆಯದಿದೆ. ಆ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯವನ್ನು ತರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಉತ್ತಮ. ಅದರ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ, ಖರ್ಚುಗಳು ಕೂಡ ಹಾಗೆ ಬರುತ್ತೆ. ಒಂದು ವಿಚಾರ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು. ಸಂಗಾತಿ ನಿಮಗೋಸ್ಕರ ಖರ್ಚುಗಳನ್ನು ಜಾಸ್ತಿ ಮಾಡ್ತಾನೆ ಈ ದಿನ ಮ್ಯಾಕ್ಸಿಮಮ್. ಖಂಡಿತ ಒಳ್ಳೆಯ ದಿನ ನಿಮಗೂ ಕೂಡ. ನಷ್ಟದ ಪ್ರಮಾಣ ಕಡಿಮೆ ಮಾಡಲಿಕ್ಕೋಸ್ಕರ ಸಾಧ್ಯವಾದರೆ ಇರುವೆಗೂಡಿಗೆ ಆ ದಿನ ಸಕ್ಕರೆಯನ್ನು ಹಾಕಿ ಅಥವಾ ದುರ್ಗಾದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಅಷ್ಟಮಾಧಿಪತಿ ನಿಮ್ಮ ಲಗ್ನದಲ್ಲಿದ್ದಾನೆ, ಅಂದರೆ ನಿಮ್ಮ ರಾಶಿಯಲ್ಲಿದ್ದಾನೆ. ಅಷ್ಟಮ ಸ್ಥಾನ ಸ್ವಲ್ಪ ಅಹಂ ಸ್ಥಾನ, ಹಾಗೆ ಅಷ್ಟಮ ಸ್ಥಾನ ಕೆಟ್ಟ ಆಲೋಚನೆಗಳ ಸ್ಥಾನ ಅಂತ ಕೂಡ ಕರೆದ್ವಿ. ಆದರೂ ಸಹಿತ ಈ ದಿನ ನಿಮಗೆ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಂಪಾದನೆ ನ್ಯಾಯಯುತವಾಗಿ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯ ಒಂದು ಶುಭ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ, ಎಕ್ಸಲೆಂಟ್ ಡೇ ಕೂಡ ನಿಮಗೆ ಬರ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಒಂದು ರೀತಿಯಾಗಿ ನೋಡಿದ್ರೆ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಾಗೆ ಜೊತೆಗೆ ಕೆಲಸಕ್ಕೋಸ್ಕರ ದೂರ ಪ್ರಯಾಣಗಳು ಬೆಳೀತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗ್ತದೆ. ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಒಟ್ಟಾರೆಯಾಗಿ ಈ ದಿನ ನಿಮಗೆ ನಷ್ಟವಾದರೂ ಸಹಿತ ಧಾರ್ಮಿಕತೆಯಿಂದ ಲಾಭ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನ್ಯಾಯಯುತವಾಗಿರ್ತಕ್ಕಂಥ ನಡೆ ನಿಮ್ಮಲ್ಲಿ ಈ ದಿನ ಜಾಸ್ತಿ ಕಾಣಿಸ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಭಾಗ್ಯೋದಯದ ದಿನ, ನಿಮಗೆ ಅತಿ ಹೆಚ್ಚು ಲಾಭ ಬರ್ತಕ್ಕಂಥ ದಿನ, ಹಠಾತ್ ಅಭ್ಯುದಯದ ದಿನ, ಜೊತೆಗೆ ಯಾವುದೇ ಆದಂಥ ಸಮಸ್ಯೆಗಳು ಸಂಧಾನದ ಮೂಲಕ ಬಗೆಹರಿತಕ್ಕಂಥ ದಿನ, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ. ದುರ್ಗಾದೇವತೆಯ ಆರಾಧನೆ ಸಕಲ ಇಷ್ಟಾರ್ಥಗಳನ್ನು ನೆರವೇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಕೊನೆಯದಾಗಿ ಮೀನರಾಶಿಯವರ ಒಂದು ಈ ದಿನದ ಫಲಾಫಲ. ಖಂಡಿತ ಮೀನರಾಶಿಯವರಿಗೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಅಸುರಾಧಿಪತಿ ಅಸುರ ಸ್ಥಾನದಲ್ಲಿ ಒಮ್ಮೊಮ್ಮೆ ದ ಈ ಧನ ಸಂಪಾದನೆ, ಹಿರಿಯರಿಂದ ಸಂಪಾದನೆ, ಬಾಸಿಂದ ಇದ್ದಕ್ಕಿದ್ದಾಗೆ ಒಂದು ಉಡುಗೊರೆಗಳನ್ನು ಕೊಡ್ತಕ್ಕಂಥದ್ದು, ಇಂಕ್ರಿಮೆಂಟ್ ಕೊಡ್ತಕ್ಕಂಥದ್ದು, ಆಶ್ಚರ್ಯಯುತವಾಗಿ ನಿಮಗೆ ಲಾಭವನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಟ್ಟಾರೆಯಾಗಿ ಕಷ್ಟ ನಷ್ಟಗಳಿದ್ದರೂ ಸಹಿತ ಒಂದಷ್ಟು ಶುಭ ಫಲ ಅಂತ ಕೂಡ ನೋಡಿದ್ವಿ. ನಿಮಗೆ ಖಂಡಿತ ಆ ಸಮಸ್ಯೆಗಳು ಬರಬಾರ್ದು ಅಂದರೆ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ತುಪ್ಪದ ದೀಪವನ್ನು ಉರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ಈ ದಿನದ ಜಾತಕದ ಫಲ ಹಾಗೆ ಇವತ್ತಿನ ಮಹ ಮುಖ್ಯವಾಗಿ ನಾವು ನೋಡ್ತಕ್ಕಂಥ ವಿಚಾರಗಳನ್ನು ಭಾಳ ವಿಶೇಷವಾಗಿ ನೋಡಿ. ಮಕ್ಕಳಿಗೆ ಜ್ಞಾನದಲ್ಲಿ ಅಭಿವೃದ್ಧಿ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ತೊಂದರೆ ಇದೆ, ಹಾಗೆ ಜ್ಞಾಪಕದ ಶಕ್ತಿ ಕಡಿಮೆ ಇದೆ. ನಿಜವಾಗ್ಲೂ ನಮಗೆ ಸ್ವಾಭಾವಿಕವಾಗಿ ಕೆಲವೊಂದು ಮಂತ್ರಗಳು ಭಾಳ ವಿಶೇಷವಾದಂಥ ಪಾತ್ರವನ್ನು ವಹಿಸ್ತದೆ. ಪೋಷಕರಾಗಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಿಗೆ ತಮ್ಮ ಜ್ಞಾನವನ್ನು ಬೆಳೆಸೋಕ್ಕೋಸ್ಕರ ಹಯಗ್ರೀವ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಅಬ್ಸಲ್ಯೂಟ್ಲಿ ಅವರಲ್ಲಿ ಭಾಳ ವಿಶೇಷವಾಗಿ ಅವರ ಜ್ಞಾನಾಭಿವೃದ್ಧಿ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ಜ್ಞಾನ is more important. ಶುದ್ಧ ಜ್ಞಾನ ಒಬ್ಬ ಮನುಷ್ಯನನ್ನು ಅತಿ ಎತ್ತರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಈ ಮಂತ್ರ ಅವರ ಜ್ಞಾನದಲ್ಲಿ ವೃದ್ಧಿ ತರುತ್ತೆ, ವಿದ್ಯಾಭ್ಯಾಸದಲ್ಲಿ ಕಾನ್ಸಂಟ್ರೇಷನ್ ತರುತ್ತೆ, ಕೆಟ್ಟ ಆಲೋಚನೆಗಳನ್ನು ಕಡಿಮೆ ಮಾಡುತ್ತೆ. ಯಾರ್ಯಾರು ತಮ್ಮ ಪೋಷಕರಿದ್ದೀರೋ ಮಕ್ಕಳಿಗೆ ಈ ಮಂತ್ರಗಳನ್ನು ಉಪದೇಶವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.